ನನ್ನ ಕಷ್ಟ ನೋಡ್ಬಿಟ್ಟು ನಿಮ್ಮ ಅಪ್ಪನಿಗೆ ಅದು ಏನು ಹೊಟ್ಟೆ ಉರ್ಕತ್ತ ಏನೋ, ನನಗೆ ಬಾಳ್ ಕೊಡೋಕ್ಕೆ ಒಪ್ಕೊಂಡ್ರು. ಇಬ್ಬರನ್ನೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡೋಕೆ ಶುರು ಮಾಡ್ದು. ಈ ವಿಷಯ ಅಪ್ಪನಿಗೂ ಗೊತ್ತಾಯ್ತು. ಆದ್ರೆ ನಮ್ಮ ಅಪ್ಪ ಯಾವುದೇ ಥರದಲ್ಲೂ ನಮಗೆ ತೊಂದರೆ ಮಾಡಲಿಲ್ಲ. ಹೆಂಗೋ ಎಲ್ಲಾದ್ರೂ ಇರಿ, ಚೆನ್ನಾಗಿರಿ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮನ ಕಾಣ್ದಂಗೆ ಹ್ಞೂ ನಮಗೆ ಮದುವೆ ಮಾಡ್ತು. ದೇವಸ್ಥಾನದಲ್ಲಿ ನಮ್ಮಿಬ್ಬರಿಗೂ ಮದುವೆ ಮಾಡಿಸ್ತು ನಮ್ಮಪ್ಪ. ಅಪ್ಪ ನಿಂದ ಅಮ್ಮ ಯಾಕನಪ್ಪ, ನಿನ್ನ ಕಾಲು ಕಟ್ಕೊತೀನಿ. ನನ್ನ ಹೆಡ್ತಿಗೆ ನೀವಿಬ್ರು ಮದುವೆ ಆಗಿರೋ ವಿಷಯ ಗೊತ್ತಾದರೆ ಸುಮ್ಮನೆ ಬಿಡಕ್ಕಿಲ್ಲ, ಸುಮ್ಮನೆ ಬಿಡಕ್ಕಿಲ್ಲ. ನಿಂದ ಅಮ್ಮಯ್ಯ ಅಂತೀನಿ, ಬಿರ್ನೆ ಕರ್ಕ ಹೊಂಟೋಗು. ಅಪ್ಪ ನಿಂದ ಅಮ್ಮ ಯಾಕನಪ್ಪ, ಅವ್ವ ನಿನ್ ಸುಮ್ಮನೆ ಬಿಟ್ಟಳಪ್ಪ.
ನೋಡು, ನಾನು ಮದುವೆ ಮಾಡ್ಸಿರೋದಂತ ಅವಳಿಗೇನು ಗೊತ್ತು? ನಾನು ಏನಾದ್ರು ಮಾಡಿ ದಬಾಯಿಸ್ಕೊತೀನಿ. ನೀನು ತಲೆಗೆಡ್ಸ್ಕೊಬೇಡ ಮಗಳೇ. ನನ್ನ ಬಗ್ಗೆ ನೀನು ಯಾವುದೇ ಥರದಲ್ಲೂ ಯತ್ನೆ ಮಾಡಬೇಡ. ನಿಮ್ಮ ಊರು ಹೆಸರು ಕೇಳ್ಕೊಂಡಿವ್ನಿಲ್ಲ, ನಾನು ಅಲ್ಲಿಗೆ ಬರ್ತೀನಿ, ಆಗಾಗ ಬಂದು ನೋಡ್ತೀನಿ. ಅಪ್ಪ ತಕೋ.
ಅಯ್ಯೋ ಮಾವ, ಇದೇನಿದು?
ಈ ದುಡ್ಡಲ್ಲಿ ಹೊಲ ಬಿಡ್ಸ್ಕೊ, ಮಿಕ್ಕಿದ ದುಡ್ಡ ಖರ್ಚು ಮಾಡಿಕೊಳ್ಳಿ. ಹೆಂಗೋ ನನ್ನ ಮಗಳನ್ನ ಅಮ್ಮ ಯಾಕನಪ್ಪ, ತಾಯಿಲ್ ತಬ್ಲಿ ಅದು, ಅಚ್ಚುಕಟ್ಟಾಗಿ ನೋಡ್ಕೊಬಿಡು. ನಿನ್ನ ಕಾಲು ಕಟ್ಕೊತೀನಿ.
ಮಾವ ಯಾಕೆ ಮಾವ ಹಿಂಗೆಲ್ಲ ಅಂತೀರಿ? ನೋಡಿ, ಅವಳನ್ನ ಒಂದ್ಸರಿ ಇಷ್ಟಪಟ್ಟು ಮದುವೆ ಐತೇವ್ನಿ. ನಾನು ಸಾಯ ಗಂಟ್ಲು ಚೆನ್ನಾಗಿ ನೋಡ್ಕೊತೀನಿ. ಅಡವನೇ ಇರ್ಬೋದು, ಪ್ರೀತಿಲಿ ಯಾವುದೇ ಥರದಲ್ಲಿ ಕೊರತೆ ಮಾಡಕ್ಕಿಲ್ಲ.
ಅದನ್ನೇ ಕಣಪ್ಪ, ಅದನ್ನೇ ನಾನು ಕೇಳ್ಕೊಳ್ಳೋದು. ದೇವರು ಒಳ್ಳೇದು ಮಾಡಿ, ಎಲ್ಲಿದ್ರು ಚೆನ್ನಾಗಿರ್ಲಿ ಮಗಳೇ. ನೂರು ಕಾಲ ಸುಗಮ ಸುಮಂಗಲಿಯಾಗಿ ಗಂಡನ ಜೊತೆ ನೆಮ್ಮದಿಯಾಗಿ ಬಾಳವ.
ಅಪ್ಪ ಅಪ್ಪ ನಿನ್ ಬಿಟ್ಬಿಟ್ಟು ಹೆಂಗಪ್ಪ ಹೋಗಂಗ ನಾನು?
ನೋಡು, ನಿಂದ ಅಮ್ಮಯ್ಯ ಅಂತೀನಿ ನಾನು. ಇನ್ನೂ ಒಂದು ವರ್ಷ ಎರಡು ವರ್ಷ ಹತ್ತಾಗ ಬರೋಕ್ಕಾಯ್ತಿಲ್ಲ. ಹಾಂ, ಮೊದಲು ನೀವು ಇಲ್ಲಿಂದ ಹೊಂಟೋಗಿ. ಅವಳಿಗೆ ಏನಾರು ಗೊತ್ತಾಗ್ಬಿಟ್ರೆ ಬುಟ್ಟಳವ ಬುಟ್ಟಳ. ನೋಡು, ಗಿರ್ಜಾ ಅಂತ ಬಾ ಇರೋ ಹೆಸ್ರ ಲಕ್ಷ್ಮಿ ಅಂತ ಬದಲಾಯಿಸ್ಕೊಬಿಡು. ಅವಳು ಗಿರ್ಜಾ ಗಿರ್ಜಾ ಅಂತ ಬೇಕಾರೆ ಹಾಳು ಕಾಳ ಬುಟ್ಟಿ ಹುಡುಕ್ಸಿದ್ರು ಹುಡುಕ್ಸ್ತಾಳೆ. ಇನ್ಮೇಲೆ ನಿನ್ನ ಹೆಸರು ಲಕ್ಷ್ಮಿ ಅಂತ ಕಟ್ಕೊ.
ಹ್ಞೂ ಸರಿ ಅಪ್ಪ, ಆಯಿತು ಅಪ್ಪ, ಬರ್ತೀವಿ.
ಹ್ಞೂ, ಓಡಿ ಓಡಿ, ಗೊತ್ತಾಯ್ತದೆ.
ಅಪ್ಪ ಕೊಟ್ಟಿದ್ದ ದುಡ್ಡಲ್ಲಿ ಜಮೀನು ಬಿಡ್ಸ್ಕೊಂಡು ಹೆಂಗೋ ವ್ಯವಸಾಯ ಮಾಡ್ಕೊಂಡಿದ್ದು. ಅಚ್ಚುಕಟ್ಟಾಗಿರೋ ಹೊತ್ತಿನಲ್ಲಿ ಅಪ್ಪನ ಕಾಲರಾಗಿ ತೀರೋಯ್ತು. ಅವ್ರು ತೀರೋದ್ರಲ್ಲ ಅಂದ್ಬಿಟ್ಟು ಅದೇ ಏಟ್ಮೇಲೆ ನಾನು ಕೊರ್ಗಿ ಕೊರ್ಗಿ ನಾನು ತೀರೋಗ್ಬಿಟ್ಟೆ. ಆಮೇಲೆ ಪಾಪ ಅಯ್ಯ ನಿಮ್ಮ ಕಷ್ಟಪಟ್ಟು ಸಾಕಿ ಸಲ್ವಿ ನಿಮ್ಮನ್ನ ಹೆಂಗೋ ಇಷ್ಟು ದೊಡ್ಡವರಾಗಿ ಮಾಡೋದೆ ಕಣವ, ಇಷ್ಟು ದೊಡ್ಡವರಾಗಿ ಮಾಡೋದೆ. ಅಯ್ಯೋ ನೋಡು, ಅಂತ ಶ್ರೀಮಂತರು ಮನೆ ಹುಟ್ಟಿದ್ರು ನೆಮ್ಮದಿಯಾಗಿ ಇರಕ್ಕಾಗ್ಲಿಲ್ವಲ್ಲ. ಆಮೇಲೆ ಹುಡುಕ್ನಿಲ್ವವ ನಿಮ್ಮನ್ನ? ಇಲ್ಲ ಇಲ್ಲ, ನಾನು ಹೆಸರು ಬದಲಾಯಿಸ್ಕೊ ಬಂದ್ಬಿಟ್ಟೆ. ಮಾಮೂಲಿ ನಮ್ಮ ಚಿಕ್ಕವ ಇನ್ನೇನು ನಾನೇ ಇತ್ತಿತ್ತಿಲ್ವಲ್ಲ. ಸತ್ತೋದ್ಲು ಅನ್ಕೊಂಡು ಏನೇನೋ ಮಾಡಿ ದುಡ್ಡು ಪಡ್ಡು ಕೊಟ್ಟು ತಮ್ಮ ಹೆಸ್ರು ಮಾಡಿಸ್ಕೊಂಡ್ರು. ನನಗೆ ಅವತ್ತು ನೆಮ್ಮದಿ ಬೇಕಾಗಿದ್ದು ದುಡ್ಡು ಕಾಸುಗಿಂತವ ಹೆಚ್ಚಾಗಿ ನೆಮ್ಮದಿನೇ ಇತ್ತಿತ್ತಿಲ್ಲ. ಹೆಂಗೋ ಇವ್ರು ಬಂದ್ಮೇಲೆ ನನ್ನ ಜೀವನದಲ್ಲಿ ನೆಮ್ಮದಿ ಸಿಕ್ತು. ದೇವರು ಜಾಸ್ತಿ ದಿವಸ ನೆಮ್ಮದಿನೂ ಬಿಟ್ಕೊಂಡಿಲ್ಲ. ಇವ್ರಿಗೆ ಹುಷಾರಿಲ್ದಂಗೆ ಕಾಲರ ಬಂದು ತೀರೋದ್ರು. ನನ್ನ ಗಂಡೆ ಹೋದ್ಮೇಲೆ ನಂದು ಏನು ಅನ್ಕೊಂಡು ಯತ್ನೆ ಮಾಡಿ ಮಾಡಿ ಹ್ಞೂ ನಾನು ಹೊಂಟು ಬಿಟ್ಟೆ ತಗೆ. ನನ್ನ ಮಕ್ಕಳು ತಬ್ಲಿ ಅದು. ಅಯ್ಯೋ ನೋಡಿದ್ರೆ ಕೇಳಿದ್ರೆ ಹೊಟ್ಟೆ ಉರಿದೋಯ್ತದೆ. ಅಪ್ಪ ಅವ್ರು ಬತ್ತಿತ್ತಿಲ್ಲ? ಬತ್ತಿತ್ತು ಅಪ್ಪ ಒಂದು ಎರಡು ವರ್ಷ ಆದಮೇಲೆ ಒಂದ್ಸತಿ ಬತ್ತು. ಅಷ್ಟೊತ್ತಿಗೆ ನಮ್ಮ ತಾಯಿ ಹುಟ್ಟಿದ್ಲು. ಅದಾದಮೇಲೆ ಇನ್ನು ಅಪ್ಪನ ಹುಷಾರು ತಪ್ಪಿ ಇದ್ದಕ್ಕಿದ್ದಂಗೆ ಅಪ್ಪನ ತೀರೋಯ್ತು. ಅದೇನು ಮಾಡಿದ್ಲೋ ಏನೋ, ನಾನು ಸಾವಿಗೂ ಹೋಗೋಕ್ಕಾಗಲಿಲ್ಲ. ಸತ್ತ ಎಷ್ಟೋ ದಿವಸದ ಮೇಲೆ ಯಾರೋ ನಮ್ಮ ಊರಲ್ಲಿ ಸಿಕ್ಕಿ ನಮಗೆ ಹೇಳಿದ್ರು ಹಿಂಗಾಗಿತ್ತು ಅಂದ್ಬಿಟ್ಟು. ಇನ್ನು ನೀವು ಹೋಗ್ನಿಲ್ಲವ? ಇಲ್ಲ, ಇನ್ನೂ ಹೋಗ್ಲಿಲ್ಲ ನಾವು. ಇಷ್ಟೆಲ್ಲ ಆಯ್ತಲ್ಲ ಅನ್ಕೊಂಡು ನಾನು ಇನ್ನು ಯಾವತ್ತೂ ಹೋಗೋಕ್ಕೆ ಆಸೆ ಮಾಡಲಿಲ್ಲ. ನಮ್ಮ ಅಪ್ಪ ಸತ್ತು ವರ್ಷಕ್ಕೆ ಇವ್ರು ತೀರೋಗಿದ್ದು. ಅದಾದಮೇಲೆ ನಾನು ಹುಷಾರು ತಪ್ಪು ಸತ್ತೋದ್ನಲ್ಲ. ಅದಾದಮೇಲೆ ಏನಾಯ್ತೋ ಏನೋ ಇನ್ನು ನನಗೆ ಗೊತ್ತಿಲ್ಲ. ಆದ್ಮೇಲೆ ಹೋಗಿ ನೋಡ್ನಿಲ್ಲವ? ಇಲ್ಲ ಕಣವ, ನನ್ನ ಮಕ್ಕಳು ನೋಡ್ಕೊಂಡು ನಾನು ಸಂಕಟ ಪಡೋದೇ ಆಯಿತು. ಕೊರ್ಗಿ ಕೊರ್ಗಿ ಸಾತ್ನಲ್ಲ ನಾನು, ನನ್ನ ಮಕ್ಕಳು ತಬ್ಲಿ ಮಾಡಿದ್ನಲ್ಲ ಅನ್ಕೊಂಡು ನಾನು ಇಷ್ಟು ಜಾಗ ಜಾಗ ಬಿಟ್ಟು ನಾನು ಎಲ್ಲೂ ಕದ್ಲುನಿಲ್ಲ. ಈಗೇನೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಹಂಗೆ ಹೋಗಿದ್ದು. ಅಳುಬೇಡಿ ಸುಮ್ಕಿರಿ ಮಕ್ಕಳ, ಅಳುಬೇಡಿ ಸುಮ್ಕಿರಿ. ನಾನು ಇದ್ದಿ ನೋಡ್ಕೋಬೇಕಾಗಿತ್ತು ನಿಮ್ಮನ್ನ, ನೋಡ್ಕೊಳಕ್ಕಾಗ್ಲಿಲ್ಲ. ಇನ್ಮೇಲೆ ಅರಿಯ ಜೊತೆಲಿರೋದು ಸುಮ್ಮನಿರಿ.
ತಾಯಕ ನಿಂಗಕ್ಕ ಸುಮ್ಕಿರಿ ಈಗ. ಈಗ ಅಳೋದು ಬೇಡ, ಕರೆಯೋದು ಬೇಡ, ಸುಮ್ಕಿರಿ ಈಗ ನೀವು. ಹೆಂಗೋ ಈಗ ಬಂದಿವಿ ಒಂದಾಗಿವಿ ಅಲ್ವಕ. ಈಗ ಆಗಿದಾಯ್ತು ಹೋಗಿದೋಯ್ತು, ಇನ್ನು ಹತ್ಕೊಂಡ್ ಕುತ್ಕೊಂಡ್ರೆ ಏನು ಉಪಯೋಗ ಇಲ್ಲ. ಸರಿ ಹೆಂಗೋ ಸಿಕ್ಕಿದ್ರು ನಮ್ಮ ಅವ್ವ ಅಪ್ಪ ಅನ್ಕೊಂಡು ಸುಮ್ಮನೆ ಇರ್ಬೇಕು ತಾನೆ.
ಸುಮ್ಮನಿರವ, ಸುಮ್ಮನಿರಿ, ಅಳ್ಬೇಡಿ. ನೋಡಿ, ಹೊತ್ತು ಅಳೋದು ಕರೆಯೋದ್ರಿಂದ ಏನು ಉಪಯೋಗ ಇಲ್ಲ, ಅಳ್ಬೇಡಿ, ಸುಮ್ಕಿರಿ. ಇನ್ಮೇಲೆ ಯಾರ ಜೊತೆ ಇರಕೈತೆ, ಸುಮ್ಕಿರಿ.
ಅವ್ವ ಅಪ್ಪ ನಡೀರಿ, ಊರಿಗೆ ಹೋಗದ ಮತ್ತೆ ಮಾರ್ಲಮೆ ಹಬ್ಬ ಮಾಡ್ತಾರೆ, ಊಟ ಮಾಡ್ಕೊ ಬರಕಾಯ್ತದೆ. ಅಯ್ಯೋ ಮಗ, ಇಲ್ಲ ಕತೆ ಬಿಡವ, ಇಲ್ಲ ಕತ್ ಬಿಡು. ನೀವು ಇರೋ ಗಂಟ ಹೆಂಗೋ ವರ್ಷಕ್ಕೊಂದ್ಸತಿ ಹಬ್ಬ ಬಂದು ಮಾಡ್ತಿದ್ರಿ. ಅದಾದ್ಮೇಲೆ ನಿಜವಾಗ್ಲೂ ಊಟನೇ ಅಂತ ಉಂಡಿಲ್ಲ ಕಣವ. ನಮ್ಮ ಮನೇಲಿ ಮಾಡಿರ್ತಾನೆ ನಮಗೆ ಸಲ್ಲೋದು, ಅಲ್ಲಿ ಇಲ್ಲಿ ಮಾಡಿದ್ರೆ ಎಲ್ಲಿ ಸಲ್ಲೋದು? ಅಯ್ಯೋ ಅದೇ ಕಂಗಂದಿಯೇ ಅವ್ವ, ಅದು ನಮ್ಮ ಮನೆ ತಾನೇ, ನನ್ನ ಮನೆ ನಿನಗೆ ಒಪ್ಪಿಗೆ ಆಯ್ಕಿಲ್ವಾ? ಅವ್ವ ಬೇಜಾರು ಮಾಡ್ಕೋಬೇಡಿ, ಅದೇನು ಬೇಕಾರೆ ಒಂದು ಗಂಜಿ ಕಾಯಿ ಸೆಡೆ ಇಕ್ಬಿಟ್ಟೋಲಿ, ನನ್ನ ಮನೆಗೆ ಬಂದು ಮಾಡಲಿ, ನನಗೆ ಆಗಲೇ ಸಂತೋಷ. ಅಪ್ಪರ ವರ್ಷ ಆಗದೆ ಇಲ್ಲಿ ಹಬ್ಬ ಮಾಡಿ ನನ್ನ ಮನೆಗೆ ಬಂದು ಅವ್ರ ನಗ್ನಗಿತ ಒಂದು ಏನೋ ಒಂದು ಗಂಡ್ಲ ಕಡೆ ಕಸ್ಬಿಟ್ಟು ಏನೋ ಅವ್ರ ಮನೆ ಇರೋದ ಒಂಚೂರು ತಂದು ಮಡ್ಬಿಟ್ಟು ಇಲ್ಲಿ ಬಂದು ಮಾಡಿಬಿಟ್ಟು ಇಕ್ಬಿಟ್ಟು ಎಡೆ ಇಕ್ಬಿಟ್ಟು ಹೋಗ್ಲಿ, ನನಗೆ ಅಷ್ಟೇ ಸಾಕು. ನನಗೆ ಇನ್ನೇನು ಕೇಳ್ಕೊಳಕ್ಕಿಲ್ಲ ನಾನು. ಆಯಿತು ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡ. ನಾನು ಮಾದೇವನ ಕನ್ಸ್ಕೊ ಹೋಗಿ ನಾನು ಹೇಳ್ತೀನಿ, ಹೇಳ್ಬಿಟ್ಟು ಅವನಿಗೆ ಎಚ್ಚರಿಸ್ತೀನಿ. ವರ್ಷ ವರ್ಷಕ್ಕೂ ಮಾರ್ಲಮ್ಮಿ ಹಬ್ಬಕ್ಕೆ ಅಲ್ಲಿಗೂ ಹೋಗಿ ಅಷ್ಟೋ ಇಷ್ಟೋ ನೀವು ಮಾಡಬೇಕು, ಇಲ್ಲ ನಮ್ಗೆ ಸಮಾಧಾನ ಆಯ್ಕಿಲ್ಲ ಅಂತೀನಿ. ನನ್ನ ಮೊಮ್ಮಗನಿಗೆ ಹೇಳ್ತೀನಿ ಸುಮ್ಮನಿರು, ಮಾಡ್ತಾನೆ ಅವನು. ಯಾರು ಬಂದ್ಲಿ ಬಂದ್ಬಿಟ್ಟು, ಇಲ್ಲ ನಾನು ಸಾಸಿಗೆ ಹೇಳೋದಕ್ಕಿಂತ ನಾನು ಮಾದೇವನಿಗೆ ಹೇಳ್ತೀನಿ ನಾನು. ನನಗೆ ನನ್ನ ಮೊಮ್ಮಗ ಅಂದ್ರೆ ಭಾಳ ಇಷ್ಟ, ಅವ್ನ ಕನ್ಸಲ್ಲಿ ಹೋಗಿ ನಾನು ಹೇಳ್ತೀನಿ. ಹೇಳ್ಬಿಟ್ಟು ನಾನು ನಾನು ಇಲ್ಲಿ ಹಬ್ಬ ಮಾಡಿಸ್ತೀನಿ ಸುಮ್ಕಿರು, ಬಂದು ಬಂದು ಮಾಡ್ಬಿಟ್ಟು ಹೋಲಂತೆ ಉಂಡ್ಬಿಟ್ಟು ತಿನ್ಬಿಟ್ಟು ವರ್ಷ ವರ್ಷಕ್ಕೂ ಮಾಡಲೇಬೇಕು ಇನ್ನು ಅಂತ ಹೇಳ್ತೀನಿ ಸುಮ್ಕಿರು. ನೀನು ಏನು ತಲೆಗೆಡ್ಸ್ಕೊಬೇಡ. ಹೆಂಗೋ ಈಗ್ಲಾರು ಸಿಕ್ತಲ್ಲ, ಈಗ ಎಲ್ಲೂ ಹೋಗಂಗಿಲ್ಲ ಇನ್ನು, ನಮ್ಮ ಬಿಟ್ಬಿಟ್ಟು ಹೋಗ್ಬೇಡ ಕಣವ. ಅಯ್ಯೋ ಹೆಂಗೋ ಈಗ್ಲಾರು ಸಿಕ್ಕಿದ್ರಿ, ನಾವು ನಿಜವಾಗ್ಲೂ ಹೆಂಗೋ ಬದುಕಲಿ ಚೆನ್ನಾಗಿರ್ಲಿ ಅಂತಲೇ ಇದ್ದವ. ಏನೋ ಸದ್ಯಕ್ಕೆ ವಯಸ್ಸಾದ್ಮೇಲೆ ವಯಸ್ಸಾಗಟ್ಟಿದ್ದು ಈಗ ತೀರೋಗಿದ್ದೀರಿ ಅಲ್ಲ, ಹೆಂಗೋ ಮನಸ್ಸು ಸಮಾಧಾನ ಆಯಿತು. ನಾನಾರೇ ಪರಿಪೂರ್ಣವಾಗಿ ಬದುಕಕ್ಕಾಗ್ಲಿಲ್ಲ, ನನ್ನ ಮಕ್ಳಾರೆ ಅಚ್ಚುಕಟ್ಟಾಗಿ ಬದುಕ್ತವ್ರಲ್ಲ ಅನ್ನೋ ನೆಮ್ಮದಿ ಸಿಕ್ತು. ಈ ಸತಿ ಹಬ್ಬ ಮಾಡಿಬಿಟ್ರೆ ನನಗೆ ಭಾಳ ಸಂತೋಷ ಆಯ್ತದೆ. ಇಲ್ಲಿಗೆ ಬಂದು ಮಾಡಲಿ, ನನ್ನ ಮನೆಗೆ ಬಂದು ಏನಾರು ಒಂಚೂರು ಮಾಡಲಿ ಕಣವ, ನನಗೆ ಸಂತೋಷ ಆಯ್ತದೆ. ಮಾಡ್ಸಕ್ಕಾಯ್ತದೆ ಸುಮ್ಮನಿರವ ಅಪ್ಪ, ಮಾಡ್ಸದ. ನಿಜವಾಗ್ಲೂ ನೀವು ಸಿಕ್ಕಿದಂತವೇ ನನಗೆ ಭಾಳ ಖುಷಿ ಆಯಿತು. ಏ ನಮ್ಮ ಅವ್ವ ಅಪ್ಪ ಯಾವಾಗ ಸಿಕ್ಕರೋ ಏನೋ ಎಂತ ಅಂದ್ಕೊಂಡು ಏನು ಹೊಸಿ ಯತ್ನೆ ಆಗಿದ್ದಿಲ್ಲ. ಈಗ ನಿಜವಾಗ್ ಸಿಕ್ಕಿದ್ಮೇಲೆ ನನಗೆ ಏನೋ ಸ್ವರ್ಗ ಸಿಕ್ತಂಗೆ ಆಯಿತು. ಅಮ್ಮ ನಡ್ರಮ್ಮ ನಡ್ರಿ, ನಡೀರಿ ಊರಿಗೆ, ನಮ್ಮನ ಹಬ್ಬಕ್ಕೆ ನಮ್ಮ ನಳಿಕೆ ಬನ್ನಿ, ಊಟ ಮಾಡ್ಕೊಂಡು ಅಲ್ಲಿ ಭಾನುವಾರ ಊಟ ಮಾಡ್ಕೊಂಡು ಬರೋಕಾಯ್ತದೆ. ಇಲ್ಲ ಇಲ್ಲ, ಇಲ್ಲಿ ಆಯ್ತು ಪೂಜೆ ದಿವಸ ಇಲ್ಲಿ ಬಂದು ಹಬ್ಬ ಮಾಡಲಿ, ನಮ್ಗೆ ಆಗಲೇ ಸಂತೋಷ ಆಗೋದು. ನಾವು ಎಲ್ಲೂ ಬರೋಕಿಲ್ಲ. ಇಲ್ಲಿ ಮೊದಲು ಈ ವರ್ಷ ಮಾಡ್ಬಿಡ್ಲಿ, ಮುಂದಿನ ವರ್ಷ ಬರ್ತೀವಿ ಅಲ್ಲಿಗೆ. ಸರಿ ಕಣಮ್ಮ ಆಯಿತು, ನಾನು ಮಾದೇವನ ಕನ್ಸಲ್ಲಿ ಹೋಗಿ ನಾನು ಎಲ್ಲಾನು ಹೇಳ್ತೀನಿ, ಅಲ್ಲೂ ಮಾಡಿ ಅಡುಗೆ ಅಂತ ನಾನು ಇಲ್ಲಿ ಮಾಡಿಸ್ತೀನಿ ಸುಮ್ಕಿರಿ. ನಮ್ಮ ಅಮ್ಮಗ ನನ್ನ ಮಾತು ಕೇಳ್ತಾನೆ. ಹ್ಞೂ ಸರಿ ಕಣವ, ಅಷ್ಟು ಮಾಡು. ಓ ಇನ್ನೇನ್ರಪ್ಪ, ಇದೇನು ಫ್ಲಾಶ್ ಬ್ಯಾಕ್ ಸ್ಟೋರಿ ಇಷ್ಟು ಬಿರ್ನು ಮುಗಿಸ್ಬಿಟ್ರಲ್ಲ ಅನ್ಕೊಂಡು ನೋಡ್ತಾ ಇದ್ದೀರಾ? ನಿಮಗೆ ನೋಡಿದ್ರಲ್ಲ ವ್ಯೂಸ್ ಅಂತೂ ಸಖತ್ತು ಡಲ್ಲು, ಯಾಕೋ ಇಷ್ಟಪಡ್ತಿದ್ದಿಲ್ಲ, ಅದಕ್ಕೇನೆ ಬಿರ್ನೆತ್ತಾಗ ಎಂಡ್ ಮಾಡೋದ. ಇನ್ನು ಇಷ್ಟಪಟ್ಟು ಮಾಡಿ ನೋಡ್ನಿಲ್ಲ ಅಂದಮೇಲೆ ಮಾಡುತ್ತಾನೆ ಏನು ಪ್ರಯೋಜನ ಹೇಳಿ. ಸ್ಟೋರಿ ಮಾತ್ರ ಚೆನ್ನಾಗಿತ್ತು, ಅದನ್ನೇ ಹೇಳ್ಕೊಂಡು ಹೋಗ್ಬೋದಾಗಿತ್ತು. ಈಗ ಒಂದು ಅದೇ ಒಂದು ಪುಟದಲ್ಲಿ ಬರೆಯೋದ ಒಂದು ಎರಡು ಲೈನಲ್ಲಿ ಮುಗಿಸ್ದಂಗೆ ಆಯಿತು. ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಸ್ಟೋರಿ ಇದ್ದಿದ್ದು ಒಟ್ಟಿಗೆ.
ಬಿಡಿ, ಸದ್ಯಕ್ಕೆ ಮುಗ್ದೋಯ್ತು. ಸರಿ ಕಣ್ರಪ್ಪ, ಒಟ್ಟಿಗೆ ಇಷ್ಟನೂ ಪಟ್ಟಿದ್ರು ಕೆಲವರು. ಇನ್ನು ವ್ಯೂಸ್ ಕಮ್ಮಿ ಆಯಿತು, ನಿಮಗೆ ಗೊತ್ತಲ್ಲ. ವ್ಯೂಸ್ ಚೆನ್ನಾಗಿಲ್ಲ ಅಂದ್ರೆ ನಮಗೂ ಮಾಡಕ್ಕೆ ಮನ್ಸು ಬರೋಕ್ಕಿಲ್ಲ. ಶ್ರಮ ಬಿದ್ದು ಮಾಡಿದ ತಕ್ಕನಾಗಿ ಅದನ್ನು ಚೆನ್ನಾಗಿ ವೀಡಿಯೋ ಓಡ್ಬಿಟ್ರೆ ಅದಕ್ಕೊಂಥರ ಖುಷಿ. ವೀಡಿಯೋ ಓಡ್ನಿಲ್ಲ ಅಂದ್ರೆ ಮಾಡಿದ್ಕೂ ಪ್ರಯೋಜನಕ್ಕಿಲ್ಲ ಅನ್ನಂಗೆ ಆಯ್ತದೆ. ಅದಕ್ಕೆ ಕಣ್ರಪ್ಪ, ವೀಡಿಯೋ ಇಷ್ಟು ಬೇಗ ಮುಗಿಸ್ದೆ. ಓ ಇನ್ನು ದೊಡವ ಇಷ್ಟು ಬೇಗ ವೀಡಿಯೋ ಮುಗಿಸೇ ಬಿಟ್ರೆ ಪ್ಲಾಸ್ಟಿಕ್ ವೀಡಿಯೋ ಅನ್ಕೊಂಡು ಬೇಜಾರು ಮಾಡ್ಕೋಬೇಡಿ. ಇನ್ನು ಮುಂದಕ್ಕೆ ಮಾಮೂಲಿ ಕೆಂಪಿ ಸುಬ್ಬ ಗಿಬ್ಬ ಈ ವೀಡಿಯೋಗಳು ಮುಂದುವರ್ಕೊ ಹೋಯ್ತವೆ. ಸರಿರಪ್ಪ, ಅದಕ್ಕೇನೆ ತಟ ತಟ ನೀರು ಮುಗಿಸೇಬಿಟ್ಟು. ಇನ್ನೇನ್ರಪ್ಪ, ಅಯ್ಯೋ ಯಾವ ವೀಡಿಯೋ ಮಾಡೋದು ಏನೋ ಒಂದು ಗೊತ್ತಾಯ್ತಿಲ್ಲ. ಯಾವ ವೀಡಿಯೋ ಮಾಡಿದ್ರು ಅವೆರಡು ಚಾನಲ್ ಚೆನ್ನಾಗಿ ಓಡ್ತೈತೆ, ಈ ಚಾನಲ್ ಯಾಕೋ ಭಾಳ ಡಲ್ಲು. ಆಕು ಈಕು ಹೋಲ್ಸ್ಕೊಂಡ್ರೆ ನಿಮಗೆ ಅರ್ಥ ಆಯ್ತದೆ ಏನಕ್ಕೆ ಹಿಂಗೆ ಆಯ್ತೈತೆ ಅಂತ. ನಂಗೆ ನಿಜವಾಗ್ಲೂ ನೀವು ನಂಬಕ್ಕಿಲ್ಲ, ಒಂದೊಂದು ವೀಡಿಯೋ ಮಾಡೋಕ್ಕೆ ಎರಡೆರಡು ಗಂಟೆ ಟೈಮ್ ಬೇಕು. ಅಷ್ಟು ಶ್ರಮ ಬಿದ್ದು ಮಾಡಿದಾಗ್ಲೂ ವ್ಯೂಸು ಬರ್ದ ಹೋದಾಗ ಭಾಳ ಬೇಜಾರಾಯ್ತದೆ. ಏನು ಸ್ಟೋರಿಲಿ ಏನಾಗಿದ್ದದು ಅಷ್ಟು ಚೆನ್ನಾಗೈತೆ, ನಮ್ಮ ಎಲ್ಲರೂ ಇಷ್ಟಪಡ್ತೀರ, ನೋಡೋರಂತೂ ಇಷ್ಟಪಟ್ಟು ಈಗ ಒಳ್ಳೊಳ್ಳೆ ಕಮೆಂಟ್ಗಳನ್ನೇ ಮಾಡ್ತೀರಿ, ಇಷ್ಟ ಆಯ್ತು ಚೆನ್ನಾಗೈತೆ ಅಂತ. ಅದೇ ನನ್ಗೆ ಆಚಾರವೇ ಸರಿ ಇಲ್ವೋ ಕಡೆ ಏನೋ ಗೊತ್ತಿಲ್ಲ, ಒಟ್ಟಿಗೆ ವ್ಯೂಸ್ ಅಂತೂ ಭಾಳ ಡಲ್ಲು. ನೋಡೋಕ್ಕೆ ನನಗೆ ಒಂಥರ ಬೇಜಾರಾಗೋಯ್ತದೆ. ಯಾವುದೇ ಥರದಲ್ಲಿ ವಿಭಿನ್ನವಾಗಿ ಮಾಡೋಕೆ ಹೋದ್ರೂ ಅಲ್ಲೂ ಓಡೋಕ್ಕಿಲ್ಲ, ಇನ್ನೂ ಡಲ್ಲೆಯ. ಈಗ ನೋಡಿ ನೀವು ಫ್ಲ್ಯಾಶ್ಬ್ಯಾಕ್ ವೀಡಿಯೋದಲ್ಲಿ ಏನು ಕಮ್ಮಿ ಆಗಿತ್ತು, ಕೊರತೆ ಏನಿತ್ತು, ಅಷ್ಟು ಚೆನ್ನಾಗಿತ್ತು. ಆದರೆ ಹೆವಿ ಡಲ್ಲು ಮಾಮೂಲಿ, ಅದಕ್ಕಿಂತ ಇವು ಸಖತ್ ಡಲ್ ಆಯಿತು. ಅದಕ್ಕೇ ಇಂಟ್ರೆಸ್ಟೇ ಬರಲಿಲ್ಲ ಮಾಡೋಕ್ಕೆ. ಅಯ್ಯೋ ಬುಡಿ ತೆಗೆ ಅಂದ್ಬಿಟ್ಟು ಮಾಮೂಲಿ ಕೆಂಪಕ್ಕ ಸುಬ್ಬಣ್ಣ ಈ ಮಾದೇವ ರತ್ನಿ ಮಗಳು ಈ ಸ್ಟೋರಿನೇ ಮುಂದುವರ್ಸ್ಕೊ ಹೋಗೋದು ಅಂದ್ಬಿಟ್ಟು ಕಣ್ರಪ್ಪ. ಸರಿ, ಏನೇ ಇರಲಿ ನಿಮ್ಮ ಅಭಿಪ್ರಾಯ ನಮ್ಗೆ ಭಾಳ ಮುಖ್ಯ. ದಯವಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಪ್ಪ. ಸರಿ, ಮತ್ತೆ ಬರೋವ್ರ, ನಮಸ್ಕಾರ. ಅವ್ವ ಅಪ್ಪ ನಡ್ರಿ, ಏನು ಹಿಂಗೆ ಹಿಂಗೆ ಹೋಗ್ಬಿಟ್ಟು ಬರೋದು ನಡ್ರಿ, ಮಾಡ್ಸಕ್ಕಾಯ್ತದೆ ಅಲ್ವೇ? ಈಗ ನಿಂಗಕ್ಕ ಕನ್ಸ್ಕೋಗಿ ಹೇಳಿದ್ರೆ ಅವ್ನು ಬಂದು ಮಾದೇವ ಮಾಡ್ತಾನೆ. ನಡೀರಿ ನೀವು ಈಗ. ನಾನು ಸೊಸೆರು ಇಬ್ರು ಸೊಸೆರು ಮಾಡೋರೆ ನಡೀರಿ, ಒಂದೊಂಚೂರು ಉಂಡ್ಬಿಟ್ಟು ಬರೋದು. ನಾಳೆಗೆ ಹಬ್ಬ ಕನಕನ ಮನೇಲಿ, ನಮ್ಮ ನಾಳೆಗೆ ನಮ್ಮ ಮನೆ ಹಬ್ಬಕ್ಕಂತ ನಡೀರಿ. ಇಲ್ಲ ಕತೆ ಸುಮ್ಮನಿರವ, ಇಲ್ಲ ಕತೆ ಇಲ್ಲಿ ಮಾಡ್ಲಿ, ಉಂಡುಬಿಟ್ಟು ಮುಂದಿನ ವರ್ಷದಿಂದ ಅಲ್ಲಿಗೆ ಬರ್ತೀವಿ. ಸರಿ ಕಣವ, ನಿಂಗಕ್ಕ ತಾಯಕ್ಕ ನೀವಾರು ನಡೀರಿ. ಅಯ್ಯೋ ಅಕ್ಕ ಹೋಗತ್ತಾಗೆ, ಇಲ್ಲ ಹೂವಪ್ಪ ಅವ್ರೇ ನೀನು ಅಲ್ಲಿ ಬರೆಯ. ಸರಿ ಕಂತ ಹಾಕಿ. ಅಲ್ಲ ನೀವು ಚಂದಾಗಂತಿದ್ದೀರಿ, ಓ ನಿಮ್ಮ ಬಿಟ್ಟು ಹೊಂಟೋಗ್ಬಿಟ್ಟ ನಾನು ಏನು ಮಾಡ್ರು ಬಿಡಕ್ಕಿಲ್ಲ ನಾನು. ನಡ್ರಿ, ಆದಷ್ಟು ಒಂಚೂರು ಉಣ್ಕೊ ಬರಕಾಯ್ತದೆ. ಹಂಗೆ ನಿಮ್ಮ ಮನೆ ಹಬ್ಬನ ಮುಗಿಸ್ಕೊಂಡು ಅಮ್ಮಗೆ ಬಂದ್ಬಿಟ್ರಿ ಇಲ್ಲಿ ಮಾಡ್ಸಕ್ಕಾಯ್ತದೆ. ಬನ್ರಕ್ಕ, ಇಲ್ಲ ಹೂವಪ್ಪನೂ ಬರಕಿಲ್ಲ ಅಂತ ನೀನು ಬರಕಿಲ್ಲ ಅಂತೀಯಲ್ಲ.
ಹೋಗಿ ನೀವು ಇಬ್ರು ಹೋಗಿ ಊಟ ಮಾಡ್ಕೊ ಬನ್ನಿ ಪಾಪ. ಅಷ್ಟೊಂದು ಪ್ರೀತಿಯಿಂದ ಕರೀತಾರೆ, ಹೋಗ್ಬೇಕು ತಾನೆ.
ಹ್ಞೂ ನಡಿ ಸಾವಿತ್ರಕ್ಕ, ಆಯ್ತು ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.